ಕರ್ತನಲ್ಲಿ ಪ್ರೀತಿಯ aasare TV ವೀಕ್ಷಕರೆಲ್ಲರಿಗೂ ಯೇಸು ಕ್ರಿಸ್ತನ ನಾಮದಲ್ಲಿ Amogha Charitre ಈ ಕಾರ್ಯಕ್ರಮಕ್ಕೆ ನಿಮ್ಮನ್ನು ಸ್ವಾಗತಿಸ್ತೇವೆ. ಪ್ರಿಯ ವೀಕ್ಷಕರೇ, ಅನೇಕ ಸಂಚಿಕೆಗಳಾಗಿ ಯೇಸು ಕ್ರಿಸ್ತನ ಜೀವನ ಚರಿತ್ರೆಯನ್ನು ಈಗಾಗಲೇ ನಾವು ನೋಡಿದೆವು. ಆತನ ಜನನದಿಂದ ಹಿಡಿದು ಅನಾದಿಯ ಕೆಲವೊಂದು ವಿಷಯಗಳನ್ನು, ಆತನು ಅನಾದಿಯಿಂದಲೂ ದೇವರಾಗಿದ್ದನು, ದೇವರೊಂದಿಗಿದ್ದನು, ದೇವರಾಗಿದ್ದನು ಎಂಬಂಥ ವಿಷಯದಿಂದ ಹಿಡಿದು ಯೇಸು ಕ್ರಿಸ್ತನು ಈ ಲೋಕಕ್ಕೆ ಬಂದು ಈ ಲೋಕದಲ್ಲಿ ಮೂವತ್ತ್ಮೂರುವರೆ ವರ್ಷಗಳ ಕಾಲ ಮಾಡಿದಂಥ ಆ ಪ್ರಯಾಣವನ್ನು, ಆ ಜೀವಿತದ ಪ್ರಯಾಣವನ್ನು ನಾವು ಸವಿಸ್ತಾರವಾಗಿ ನಾವು ತಿಳ್ಕೊಂಡೆವು. ಕಳೆದ ಅನೇಕ ಸಂಚಿಕೆಗಳಿಂದ ನಾವು ಕಲಿತುಕೊಂಡೆವು. ಈಗ ಆತನು ಪರಲೋಕಕ್ಕೆ ಏರಲ್ಪಟ್ಟು ಆತನು ತಂದೆಯ ಬಲಗಡೆಯಲ್ಲಿ ಸಿಂಹಾಸನ ರೂಢನಾಗಿದ್ದನೆಂಬುದಾಗಿ ಹೇಳುತ್ತಾ ಕಡೆಯ ಸಂಚಿಕೆಯನ್ನು ನಾವು ಮುಗಿಸಿದೆವು. ಇವತ್ತಿನ ದಿವಸಗಳಲ್ಲಿ ಯೇಸುಸ್ವಾಮಿ ಈ ಲೋಕದಲ್ಲಿದ್ದಾಗ ಆತನು ಹೇಳಿದಂಥ ಕೆಲವೊಂದು ಉಪದೇಶಗಳ ಕುರಿತಾಗಿ ನಾವು ಬ ಮುಂದುವರಿಸಲಿಕ್ಕೆ ಬಯಸ್ತೇವೆ, ಕಲೀಲಿಕ್ಕೆ ಬಯಸೋಣ. ಯಾಕಂದರೆ ಆತನು ಮಾಡಿದ ಉಪದೇಶ ಅದು ಅದು ಸತ್ಯದಲ್ಲಿ ನೀತಿಯಲ್ಲಿ ನಮ್ಮನ್ನು ನಡೆಸುವಂಥ ಉಪದೇಶವಾಗಿರ್ತದೆ. ಅದು ಜೀವಳದ ವಾಕ್ಯವಾಗಿರ್ತದೆ. ಆ ವಾಕ್ಯದನ್ನು ನಾವು ಕೈಕೊಂಡು ಹೋಗುವುದಾದರೆ ನಿತ್ಯವಾದಂಥ ಬಿಡುಗಡೆಯಲ್ಲಿ ನಿತ್ಯವಾದ ಪರಲೋಕಕ್ಕೆ ನಮಗೆ ಹೋಗಲಿಕ್ಕೆ ಸಾಧ್ಯವಾಗ್ತದೆ ಎಂಬುದಾಗಿ ನಮಗೆ ಕಲೀಲಿಕ್ಕೆ ಸಾಧ್ಯವಾಗ್ತದೆ. ಆ ವಿಷಯವನ್ನು ಕಲಿಯುವುದಕ್ಕಾಗಿ ನಾವು ಮುಂದಿನ ಸಂಚಿಕೆಗಳಲ್ಲಿ ನಾವು ಹೋಗಲಿಕ್ಕಿದ್ದೇವೆ. ನಮ್ಮ ಮಧ್ಯದಲ್ಲಿ aasare ಟಿವಿಯಲ್ಲಿ ಕಲಿಸಿಕೊಡುವುದಕ್ಕಾಗಿ ಬೆಂಗಳೂರಲ್ಲಿ ಸೇವೆ ಮಾಡುತ್ತಿರುವಂಥ ದೇವಸೇವಕರಾಗಿರುವಂಥ ಪಾಸ್ಟರ್ ಸಜೀವ್ ವರ್ಗೀಸ್ ಅವರು, ಅವರು ಸತ್ಯವೇದ ಪ್ರಾಧ್ಯಾಪಕರು ಕೂಡ ಆಗಿರ್ತಾರೆ, ಸತ್ಯವೇದ ಶಾಲೆಯ ಪ್ರಾಧ್ಯಾಪಕರು ಕೂಡ ಆಗಿರ್ತಾರೆ. ಅವರನ್ನು ಈ ಕಾರ್ಯಕ್ರಮಕ್ಕೆ ಯೇಸು ಕ್ರಿಸ್ತನ ನಾಮದಲ್ಲಿ ಸ್ವಾಗತಿಸೋಣ. Pastor, praise the Lord.
Praise Lord.
Pastor, ಕಳೆದ ಸಂಚಿಕೆಗಳಿಂದ ನಾವು ಯೇಸು ಕ್ರಿಸ್ತನ ಜೀವನ ಚರಿತ್ರೆ ನಾವು ಬಹಳ ವಿಸ್ತಾರವಾಗಿ ನಮಗೆ ನೀವು ಕಲಿಸಿಕೊಟ್ಟಿದ್ದೀರಾ. ನಮ್ಮ ವೀಕ್ಷಕರು ಅದರಿಂದ ಅನೇಕರು ಪ್ರಯೋಜನ ಹೊಂದಿಕೊಂಡಿದ್ದಾರೆ. ಈಗ ಅದರಲ್ಲಿ ಮುಖ್ಯವಾಗಿ ಯೇಸು ಸ್ವಾಮಿ ಲೋಕದಲ್ಲಿರುವಾಗ ಆತನ ಬೋಧನೆ, ಆತನ ಉಪದೇಶಗಳು ಅದು ಅನೇಕರನ್ನು ಪರಿವರ್ತನೆ ಮಾಡಲಿಕ್ಕೆ ಸಾಧ್ಯವಾಯಿತು, ಅನೇಕರ ಜೀವಿತವನ್ನು ಬದಲಾಯಿಸಿತು. ಆ ಉಪದೇಶಗಳ ಕುರಿತಾಗಿ ನಮಗೆ ಹೇಳಲಿಕ್ಕೆ ಬಯಸ್ತೇ ಹೇಳ್ಬೋದಾ ಪಾಸ್ಟರ್?
ಖಂಡಿತ. ನಾವು ಯೇಸು ಕ್ರಿಸ್ತನ ಜೀವನ ಚರಿತ್ರೆ, Amogha Charitre ಎಂಬ ಈ ಕಾರ್ಯಕ್ರಮದಲ್ಲಿ ಈಗಾಗಲೇ ಅನೇಕ ಸಂಚಿಕೆಗಳಿಂದ ಯೇಸು ಕ್ರಿಸ್ತನ ಜನನದಿಂದ ಹಿಡಿದು ಮರಣ ಪುನರುತ್ಥಾನದ ತನಕ, ಸ್ವರ್ಗಾರೋಹಣದ ತನಕ ಇರುವ ಚರಿತ್ರೆಯನ್ನು ಸಂಕ್ಷಿಪ್ತವಾಗಿ ನಾವು ನೋಡ್ಕೊಂಡು ಬಂದೆವು. ಆದರೆ ಅದರ ಮಧ್ಯದಲ್ಲಿ ಯೇಸು ಕ್ರಿಸ್ತನು ಆಡಿದಂತಹ, ಕಲಿಸಿದಂತಹ ಅನೇಕ ಸಂಗತಿಗಳಿದ್ದಾವೆ. ಅದನ್ನು ನಾವು ಬಿಟ್ಟು ಬಿಟ್ಟಿದ್ದೆವು. ಅಂದರೆ ಅಲ್ಲಿ ಅದು ಸೇರಿಸಿದ ಅದನ್ನು ಪ್ರತ್ಯೇಕ ಸಂಚಿಕೆಯಾಗಿ ನಾವು ಮಾಡೋಣ ಎಂಬುದಾಗಿ. ಆದ್ದರಿಂದ ಇವತ್ತು ಇವತ್ತಿನಿಂದ ನಾವು ಯೇಸು ಕ್ರಿಸ್ತನ ಕೆಲವೊಂದು ಉಪದೇಶಗಳನ್ನು, ಕಲಿಸುವಿಕೆಗಳನ್ನು ನಾವು ನೋಡಿಕೊಳ್ಳಲಿಕ್ಕೆ ಹೋಗ್ತಾ ಇದ್ದೇವೆ. ಅದು ನಮ್ಮ ಕ್ರೈಸ್ತ ಜೀವಿತದಲ್ಲಿ ಬಹಳ ಅನಿವಾರ್ಯವಾದದ್ದು ಮತ್ತು ನಮಗೆ ಬಹಳ ಪ್ರಯೋಜನಕರವಾದಂತಹ ಸಂಗತಿಗಳು. ನಾವು ಯೇಸು ಕ್ರಿಸ್ತನ ಜೀವನವನ್ನು ಅಥವಾ ನಮ್ಮ ಈ Amogha Charitre ಎಂಬ ಈ ಕಾರ್ಯಕ್ರಮದಲ್ಲಿ ಯೇಸು ಕ್ರಿಸ್ತನ ಜೀವನವನ್ನು ಮೂರು ಭಾಗವಾಗಿ ನಾವು ಕಲೀತಾ ಇದ್ದೇವೆ. ಅದರಲ್ಲಿ ಆಲ್ಮೋಸ್ಟ್ ಈಗ ಎರಡು ಭಾಗ ಮುಗಿಯಿತು. ಅಂದರೆ ನಾವು ಅದನ್ನು ಒಬ್ಬ ದೇವಸೇವಕರು ಹೇಳಿದ ಪ್ರಕಾರ the world, the man and the message ಎಂಬುದಾಗಿ ನಾವು ಮೂರು ಭಾಗ ಮಾಡ್ಬೋದು. The world ಅಂದರೆ ಯೇಸುಕ್ರಿಸ್ತನ ಹಿನ್ನೆಲೆ ಮತ್ತು ಯೇಸುಕ್ರಿಸ್ತನ ಇದ್ದಂತಹ ಆ ಕಾಲದಲ್ಲಿ ನಡೆದಂತಹ ಸಂಗತಿಗಳು, ಆ ಚರಿತ್ರೆಯ ಭಾಗಗಳೆಲ್ಲ ನಾವು ಪ್ರಾರಂಭದ ಎಪಿಸೋಡ್ಗಳು ನೋಡಿದೆವು. ಆಮೇಲೆ the man, ಯೇಸುಕ್ರಿಸ್ತನೆಂಬ ವ್ಯಕ್ತಿ, ಯೇಸುಕ್ರಿಸ್ತನ ಮೂವತ್ತ್ಮೂರುವರೆ ವರ್ಷಗಳ ಜೀವನ ಏನು ಎಂಬುದಾಗಿ ಅವರು ಆಡಿದ, ಮಾಡಿದ ಮತ್ತು ನಡೆದಾಡಿದ ಸ್ಥಳಗಳ ಕುರಿತಾಗಿ ಮತ್ತು ಸೇವೆ ಕುರಿತಾಗಿ ನಾವು ನೋಡಿದೆವು. ಇನ್ನು ಅದರ ಮೂರನೇ ಭಾಗ the message, ಯೇಸುಕ್ರಿಸ್ತನ ಸಂದೇಶ, ಯೇಸುಕ್ರಿಸ್ತನು ಆಡಿದಂತಹ ಉಪದೇಶಗಳನ್ನು ನಾವು ಕಲಿಬೇಕು. ಈ ಯೇಸುಕ್ರಿಸ್ತನ ಸಂದೇಶದಲ್ಲಿ ಮೂರು ಭಾಗ ಮಾಡಿ ನಮಗೆ ಅದನ್ನು ಕಲಿಯುವುದಕ್ಕಾಗಿ ಸಾಧ್ಯ. ಒಂದನೇದಾಗಿ ಯೇಸುಕ್ರಿಸ್ತನ ಕಲಿಸುವಿಕೆಗಳು, the teachings of Jesus Christ, ಯೇಸುಕ್ರಿಸ್ತನ ಕಲಿಸುವಿಕೆಗಳು. ಆಮೇಲೆ the parables of Jesus Christ, ಯೇಸುಕ್ರಿಸ್ತನ ಸಾಮ್ಯಗಳು. ಆಮೇಲೆ the Kingdom of God, ದೇವರ ರಾಜ್ಯ. ಈ ಮೂರು ಸಂಗತಿಗಳನ್ನು ನಾವು ಇನ್ನು ಮುಂದೆ ಕಲೀಲಿಕ್ಕಿದ್ದೇವೆ. ಒಂದನೇದಾಗಿ ಯೇಸುಕ್ರಿಸ್ತನ ಕಲಿಸುವಿಕೆ, ಹೇಗಿತ್ತು ಯೇಸುಕ್ರಿಸ್ತನ ಕಲಿಸುವಿಕೆ ಎಂಬುದಾಗಿ, ಟೀಚಿಂಗ್ಸ್. ಪ್ರಾರಂಭದ ಈ ಭಾಗದಲ್ಲಿ ನಾವು ಯೇಸುಕ್ರಿಸ್ತನ ಕಲಿಸುವಿಕೆಯ ಕುರಿತಾಗಿ ನಮಗೆ ಸ್ವಲ್ಪ ಸಂಗತಿಯನ್ನು ನೋಡೋಣ. ನಾನು ಈಗಾಗಲೇ ಹೇಳಿದೆ, ಯೇಸುಕ್ರಿಸ್ತನ ಸೇವೆ ಪ್ರಾಮುಖ್ಯವಾಗಿ ಮೂರು ರೀತಿಯಲ್ಲಿತ್ತು. ಒಂದು preaching, ಟೀಚಿಂಗ್ ಆ್ಯಂಡ್ ಹೀಲಿಂಗ್ ಎಂಬುದಾಗಿ, ಅಂದರೆ ಸಾರುವುದು, ಕಲಿಸುವುದು ಮತ್ತು ಗುಣಪಡಿಸುವುದು. ಈ ಮೂರು ರೀತಿಯಲ್ಲಿ ಮೂರು ರೀತಿಯ ಸೇವೆ ಯೇಸುಕ್ರಿಸ್ತನು ಮೂರುವರೆ ವರ್ಷಗಳ ಕಾಲ ಮಾಡಿದ್ದು. ಆಮೇಲೆ ಬೇರೆಯವು ಸೇವೆಗಳಿದ್ದಾವೆ ಇದ್ದವು, ಆದರೆ ಪ್ರಾಮುಖ್ಯವಾಗಿ preaching, ಟೀಚಿಂಗ್ ಆ್ಯಂಡ್ ಹೀಲಿಂಗ್ ಆಗಿತ್ತು. ಅದರಲ್ಲಿ ಟೀಚಿಂಗ್ ಬಹಳ ಮುಖ್ಯ, ಉಪದೇಶಿಸುವಂಥದ್ದು. ಕೆಲವೊಮ್ಮೆ ಯೇಸುಕ್ರಿಸ್ತನು ದೀರ್ಘ ಸಮಯಗಳು ಉಪದೇಶಿಸುವುದಕ್ಕಾಗಿ ಸಮಯವನ್ನು ಕಂಡುಕೊಂಡರು. ನಾವು ಯೇಸುಕ್ರಿಸ್ತನ ಉಪದೇಶಗಳಲ್ಲಿ ಕೆಲವೊಂದು ಉಪದೇಶಗಳನ್ನು, ಆತನ ಕಲಿಸುವಿಕೆಗಳನ್ನು ನೋಡಿ ನೋಡಲಿಕ್ಕಿದ್ದೇವೆ. ನಾವು ಯೇಸುಕ್ರಿಸ್ತನ ಕುರಿತಾಗಿ ಕಲಿಯುವಾಗ ಅನೇಕ ಟೀಚರ್ಗಳು ಇವತ್ತು ಲೋಕದಲ್ಲಿದ್ದಾರೆ. ಆದರೆ the master teacher ಏನು, ಗುರುಗಳ ಗುರು ಅಂತ ಹೇಳಲಿಕ್ಕೆ ಯೇಸುಕ್ರಿಸ್ತರೊಬ್ಬರೇ. ಅವರಿಗಿಂತ ದೊಡ್ಡ ಗುರು ಈ ಲೋಕದಲ್ಲಿ ಯಾರೂ ಇಲ್ಲ. ಯಾಕಂದರೆ ಪರಲೋಕದಿಂದ ಇಳಿದು ಬಂದು ತಂದೆಯ ಬಳಿಯಿಂದ ಬಂದು ನಮ್ಮ ಬಳಿಯಲ್ಲಿ ವಾಸ ಮಾಡಿ ನಮಗೆ ಕಲಿಸಿದಂತಹ ಗುರುಗಳಲ್ಲಿ ಗುರು ಯಾರಾಗಿದ್ದಾರೆ? ಯೇಸುಕ್ರಿಸ್ತನಾಗಿದ್ದಾನೆ ಎಂಬುದಾಗಿ ನಮಗೆ ಕಲೀಲಿಕ್ಕೆ ಸಾಧ್ಯ. ಈ ಕಲಿಸುವಿಕೆ, ಟೀಚಿಂಗ್ ಎಂಬುವಂಥದ್ದು ಏನು ವಿಷಯಗಳನ್ನು ಇನ್ನೊಬ್ಬನಿಗೆ ವರ್ಗಾವಣೆ ಮಾಡಲಿಕ್ಕಿರ್ತಕ್ಕಂಥ ಒಂದು ಶಕ್ತಿಯುತವಾದಂಥ ಮೆಥಡ್ ಆಗಿದೆ ಕಲಿಸುವಿಕೆ. ಈಗ preaching ನಾವು ಪ್ರೀಚ್ ಮಾಡ್ತೇವೆ, ಆದರೆ ಅದು ಅದಕ್ಕಿಂತಲೂ ಮನುಷ್ಯನನ್ನು ಏನು ಬದಲಾಯಿಸುವುದಕ್ಕೆ ಅಥವಾ ನಮ್ಮಲ್ಲಿರ್ತಕ್ಕಂಥ ವಿಷಯವನ್ನು ಜನರಿಗೆ ತಲುಪಿಸಲಿಕ್ಕೆ ದೇವರು ಕೊಟ್ಟಂತಹ ಒಂದು ಒಂದು ಮಾಧ್ಯಮವಾಗಿದೆ ಟೀಚಿಂಗ್, ಕಲಿಸುವಂಥದ್ದು. ಅದು ಭಾಳ ಎಫೆಕ್ಟಿವ್. ಅದು ಸರಿಯಾಗಿ ದೇವರ ವಾಕ್ಯ ಕಲಿಸುವಾಗ ಜನರಲ್ಲಿ ಪರಿವರ್ತನೆಯನ್ನು ನಮಗೆ ಕಾಣಲಿಕ್ಕೆ ಸಾಧ್ಯ. ಆದ್ದರಿಂದ ಯೇಸುಕ್ರಿಸ್ತನ ಆ ಮೆಥಡನ್ನು ಜಾಸ್ತಿ ಉಪಯೋಗಿಸಿದಾಗೆ ನಾವು ಸುವಾರ್ತೆಗಳಲ್ಲಿ ಕಾಣುವುದಕ್ಕಾಗಿ ಸಾಧ್ಯ.
ಯೇಸುವಿನ ಕಲಿಸುವಿಕೆಯ ಕೆಲವು ಗುಣಸವಿಶೇಷತೆ ಅನ್ನು ನಾವು ಸುವಾರ್ತೆಗಳಲ್ಲಿ ಕಲಿತೇವೆ. ಕೆಲವು ಪ್ರತ್ಯೇಕತೆಗಳನ್ನು ನಾವು ಸುವಾರ್ತೆಗಳಿಂದ ನಮಗೆ ಕಾಣುವುದಕ್ಕಾಗಿ ಸಾಧ್ಯ. ಹೇಗೆ ಯೇಸು ಕ್ರಿಸ್ತನು ಕಲಿಸ್ತಾ ಇದ್ದನು, ಕಲಿಸುವವರಿಗೆಲ್ಲ ಇದೊಂದು ಒಳ್ಳೆಯ ಪಾಠ. ಒಂದನೇದಾಗಿ ಯೇಸು ಕ್ರಿಸ್ತನ ಕಲಿಸುವಿಕೆಯ ಗುಣಸವಿಶೇಷ ಒಂದು, ಆತನು ಕಲಿಸುವವರನ್ನ ಪ್ರೀತಿಸ್ತಾ ಇದ್ದನು. ಯಾರನ್ನ ಕಲಿಸ್ತಾ ಇದ್ದನೋ ಅವರನ್ನು ಏನು ಮಾಡ್ತಾ ಇದ್ದನೋ ಪ್ರೀತಿಸ್ತಾ ಇದ್ದನು. ಮತ್ತಾಯನ ಸುವಾರ್ತೆ ಒಂಬತ್ತನೇ ಅಧ್ಯಾಯದ ಮೂವತ್ತಾರನೇ ವಾಕ್ಯ ಒಮ್ಮೆ ಓದಿ, ಮೂವತ್ತಾರು, ಮಾರ್ಕ ಆರು ಮೂವತ್ತ ನಾಲ್ಕು ಈ ವಾಕ್ಯಗಳು ನಾವು ಓದುವಾಗ ತಾನು ಯಾರಿಗೆ ಬೋಧನೆ ಮಾಡ್ತಾ ಇದ್ದನೋ ಅವರನ್ನ ಪ್ರೀತಿ ಮಾಡ್ತಾ ಇದ್ದನು. ಒಂಬತ್ತು ಮೂವತ್ತಾರು ಮತ್ತಾಯನ ಸುವಾರ್ತೆ.
ಆದರೆ ಜನರ ಗುಂಪುಗಳನ್ನು ನೋಡಿ ಅವರ ಕುರು ಅವರು ಕುರುಬನಿಲ್ಲದ ಕುರಿಗಳ ಹಾಗೆ ತೊಳಲಿ ಬಳಲಿ ಹೋಗಿದ್ದಾರಲ್ಲ ಎಂದು ಅವರ ಮೇಲೆ ಕನಿಕರ ಪಟ್ಟನು.
ಹ್ಞೂ ಹಾಂ ಹಾಂ ಅವರ ಮೇಲೆ ಕನಿಕರ ಪಟ್ಟನು.
ಕನಿಕರ.
ಅಂದರೆ ತಾನು ಕಲಿಸುತ್ತಿರುವಂತಹ ಜನರ ಮೇಲೆ ಆತನಿಗೆ ಒಂದು ಕನಿಕರ ಪ್ರೀತಿ ಇತ್ತು. ನಾವು ಪ್ರೀತಿಸದೆ ಒಬ್ಬರನ್ನ ಕಲಿಸಲಿಕ್ಕೆ ಆಗಲ್ಲ. ಇವತ್ತು ಅನೇಕರು ಕಲಿಸ್ತಾ ಇದ್ದಾರೆ, ಸಂಬಳಕ್ಕಾಗಿ ಕಲಿಸ್ತಾರೆ ಅಲ್ವಾ? ಅದೊಂದು ಎಫೆಕ್ಟಿವ್ ಆಗಲ್ಲ. ಅದು ಎಫೆಕ್ಟಿವ್ ಆಗಬೇಕಾದ್ರೆ ಹೇಗಿರಬೇಕು? ಪ್ರೀತಿ. ನಾವು ಯಾರನ್ನ ಕಲಿಸ್ತೇವೆ ಅವ್ರನ್ನ ಪ್ರೀತಿಸದೆ ಅವ್ರನ್ನ ಕಲಿಸೋಕ್ಕಾಗಲ್ಲ. ಯೇಸುವಿನ ಕಲಿಸುವಿಕೆಗಳು ಇಷ್ಟು ಆ ಜನರನ್ನು ಸ್ವಾಧೀನಿಸಲಿಕ್ಕೆ ಕಾರಣ, ಯಾರನ್ನು ತಾನು ಕಲಿಸ್ತಾ ಇದ್ದನೋ ಅವರ ಮೇಲೆ ಯೇಸುಸ್ವಾಮಿಗೆ ಪ್ರೀತಿ ಇತ್ತು. ಅವ್ರನ್ನ ಪ್ರೀತಿ ಮಾಡುತ್ತಾ ಅವ್ರನ್ನ ಕಲಿಸ್ತಾ ಇದ್ದನು. ಅದರಿಂದ ಒಂದನೇದಾಗಿ ಯೇಸುಕ್ರಿಸ್ತನ ಕಲಿಸುವಿಕೆ ಪ್ರತ್ಯೇಕತೆ, ಕಲಿಸುವವರನ್ನು ಆತನು ಪ್ರೀತಿಸ್ತಾ ಇದ್ದನು ಎಂಬುದಾಗಿ ನಾವು ನೋಡ್ತೇವೆ. ಇನ್ನು ಎರಡನೇದಾಗಿ, ಯಾರನ್ನ ಕಲಿಸ್ತಾ ಇದ್ದನೋ ಅವರನ್ನು ತಿಳಿಯುತ್ತಿದ್ದನು ಆತನು. ಅಂದರೆ ಕಲಿಯುವವರು ಯಾರೆಂಬುದಾಗಿ ಚೆನ್ನಾಗಿ ಅರ್ಥ ಮಾಡಿಕೊಂಡಿದ್ದನು. ನಾವು ಯಾರನ್ನ ಕಲಿಸ್ತೇವೆ ಎಂಬುದಾಗಿ ನಾವು ಅವ್ರನ್ನ ಅರ್ಥ ಮಾಡಿಕೊಳ್ಬೇಕು. ಅವ್ರನ್ನ ಅರ್ಥ ಮಾಡಿಕೊಳ್ಳದೆ ಅವ್ರನ್ನ ಕಲಿಸಿ ಪ್ರಯೋಜನವಿಲ್ಲ. ಅದಕ್ಕೋಸ್ಕರ ಸ್ವಾಮಿ ಅವರೊಂದಿಗೆ ಇರ್ತಿದ್ದನು. ಅನೇಕ ಸಾರಿ ಜನರ ಗುಂಪಿನಲ್ಲಿ ಆತನು ಇರ್ತಿದ್ದನು. ಅವರನ್ನು ಅರಿಯುವುದಕ್ಕಾಗಿ, ಅವರನ್ನು ಅವರನ್ನು ಅರ್ಥ ಮಾಡಿಕೊಳ್ಳುವುದಕ್ಕಾಗಿ ಕರ್ತನು ಅವರ ಸಂಗಡ ಸಮಯ ಕಳೆದುಕೊಳ್ಳು ಕಳೆದುಕೊಳ್ಳುತ್ತಿರುವುದಾಗಿ ನಾವು ನೋಡ್ತೇವೆ. ಯೋಹಾನ ಸುವಾರ್ತೆ ಎರಡನೇ ಅಧ್ಯಾಯ ಇಪ್ಪತ್ನಾಲ್ಕನೇ ವಚನ ಓದ್ರಿ. ಯೋಹಾನ ಸುವಾರ್ತೆ ಎರಡನೇ ಅಧ್ಯಾಯ ಇಪ್ಪತ್ನಾಲ್ಕು ಇಪ್ಪತ್ತೈದು ವಾಕ್ಯ ಓದ್ ಓದುವಾಗ ಅಲ್ಲಿ ಆ ವಿಶ್ ವಿಚಾರವಾಗಿ ಯೋಹಾನ ಸ್ವಲ್ಪ ಬೆಳಕು ಕೊಡ್ತಾ ಇದ್ದಾನೆ.
ಆದರೆ ಯೇಸು ಎಲ್ಲರನ್ನೂ ಬಲ್ಲವನಾಗಿದ್ದರಿಂದ ಅವರಿಗೆ ವಶವಾಗಲಿಲ್ಲ.
ಹ್ಞೂ ಹ್ಞೂ ನೋಡ್ರಿ, ಯೇಸು ಕ್ರಿಸ್ತನು ಎಲ್ಲವರನ್ನ ಬಲ್ಲವನಾದದ್ದರಿಂದ ಅವರಿಗೆ ಏನಾಗಲಿಲ್ಲ ಅಂದರೆ ಜನರನ್ನು ಚೆನ್ನಾಗಿ ಬಲ್ಲವನಾಗಿದ್ದನು.
ವಶನಾಗ
ಇವತ್ತು ಅನೇಕ ನಾಯಕರಿಗೆ ಬಂದಂಥ ವಿಚಾರ, ಅವರಿಗೆ ಜನರನ್ನು ಗೊತ್ತಿಲ್ಲ, ಅವರು ಕಲಿಸ್ತಾ ಇದ್ದಾರೆ, ಆದರೆ ಜನರ ಮೆಂಟಾಲಿಟಿ ಅವ್ರನ್ನ ಚೆನ್ನಾಗಿ, ಯೇಸು ಎಲ್ಲರನ್ನ ಚೆನ್ನಾಗಿ ಬಲ್ಲವನಾಗಿದ್ದನು ಎಂಬುದಾಗಿ ಯೋಹಾನ್ ಹೇಳ್ತಾ ಇದ್ದಾರೆ. ಅಂದರೆ ನಾವು ಯಾರನ್ನ ಕಲಿಸ್ತಾ ಇದ್ದೇವೋ ಅವ್ರನ್ನ ನಾವು ಚೆನ್ನಾಗಿ ಅರಿಯಬೇಕು. ಆವಾಗ ಮಾತ್ರವೇ ನಮ್ಮ ಟೀಚಿಂಗ್ ಎಫೆಕ್ಟಿವ್ ಆಗುವಂಥದ್ದು. ಒಂದು, ನಾವು ಜನರನ್ನು ಪ್ರೀತಿಸಬೇಕು. ಎರಡನೇದಾಗಿ ನಾವು ಅವ್ರನ್ನ ಚೆನ್ನಾಗಿ ತಿಳಿದವರಾಗಿರಬೇಕು. ಮೂರನೇದಾಗಿ, ನಾವು ಏನು ಕಲಿಸಬೇಕೆಂಬುದಾಗಿ ಗೊತ್ತಿರಬೇಕು. ಯೇಸುವಿಗೆ ಏನು ಕಲಿಸಬೇಕೆಂಬುದಾಗಿ ಚೆನ್ನಾಗಿ ಗೊತ್ತಿತ್ತು. ಮೂರನೇದಾಗಿ ಅಂದರೆ ವಿಷಯ ಗೊತ್ತಿತ್ತು, ಯಾವ ವಿಷಯ ಕಲಿಸಬೇಕು ಅಂತ ಯೇಸು ಸ್ವಾಮಿ ಗೊತ್ತಿತ್ತು. ಅದಕ್ಕೆ ಒಂದು ವಾಕ್ಯ ನಾವು ಲೂಕನ ಸುವಾರ್ತೆಯಲ್ಲಿ ನಾವು ಎರಡನೇ ಅಧ್ಯಾಯದ ನಲವತ್ತಾರನೇ ವರ್ಷ ನಮಗೆ ಗೊತ್ತಿರತಕ್ಕಂಥದ್ದು ಭಾಗ, ಯೇಸು ಕ್ರಿಸ್ತನು Jerusalem ಜಾತ್ರೆಗೆ ಹೋದಾಗ ಅಲ್ಲಿ ಏನು ಶಾಸ್ತ್ರಿಗಳ ಮತ್ತು ಯಾಜಕರ ಸಂಗಡ ಆತನು ಏನು ಮಾಡ್ತಾ ಇದ್ದಾನೆ, ಕಲಿಯುತ್ತಾ ಕಲಿಸುತ್ತಾ ಇದ್ದನು ಎಂಬುದಾಗಿ. ಅಂದರೆ ಹನ್ನೆರಡನೇ ವಯಸ್ಸಿನಲ್ಲೇ ಯೇಸು ಕ್ರಿಸ್ತನು ಎಲ್ಲವನ್ನ ಚೆನ್ನಾಗಿ ಅರ್ಥ ಮಾಡಿಕೊಂಡಿದ್ದನು. ಆದ್ದರಿಂದ ನಾವು ಕಲಿಸುವುದಕ್ಕಿಂತ ಮುಂಚೆ ಕಲಿಸುವ ವಿಷಯದ ಬಗ್ಗೆ ಒಂದು ಪೂರ್ಣ ನಿಶ್ಚಯ ನಮಗಿರಬೇಕು. ಇಲ್ಲದೆ ನಾವು ಕಲಿಸಿದರೆ ಅದು ಎಫೆಕ್ಟಿವ್ ಆಗುವಂಥದ್ದಲ್ಲ. ಅದರಿಂದ ಹನ್ನೆರಡನೇ ವಯಸ್ಸಿನಲ್ಲೇ ಯೇಸು ಈ ಎಲ್ಲ ವಿಚಾರಗಳನ್ನು ತಿಳಿದಿದ್ದನು ಎಂಬುದಾಗಿ ನಾವು ನೋಡ್ತೇವೆ. ಅದೇ ಯೇಸು ಕ್ರಿಸ್ತನ ಕಲಿಸುವಿಕೆಯ ಮೂರನೇ ಪ್ರತ್ಯೇಕತೆ, ಆತನು ಕಲಿಸುವ ಕಲಿಸುವ ವಿಚಾರದಲ್ಲಿ ಚೆನ್ನಾದ ತಿಳುವಳಿಕೆ ಯೇಸುವಿಗೆ ಇದ್ದದ್ದಾಗಿ ನಾವು ನೋಡ್ತೇವೆ. ಯೋಹಾನ ಸುವಾರ್ತೆ ಏಳನೇ ಅಧ್ಯಾಯದ ಹದಿನೈದನೇ ವಚನದಿಂದ ನಾವು ಓದುವಾಗಲೂ ಅದೇ ಸಂಗತಿಯನ್ನು ಯೋಹಾನು ಮತ್ತೆ ವಿವರಿಸ್ತಾ ಇದ್ದಾನೆ. ಇನ್ನು ನಾಲ್ಕನೇದಾಗಿ ಹೇಗೆ ಕಲಿಸಬೇಕೆಂಬುದಾಗಿ ಯೇಸುವಿಗೆ ಗೊತ್ತಿತ್ತು. ಅದು ಯೇಸು ಕ್ರಿಸ್ತನ ಕಲಿಸುವಿಕೆಯ ಮತ್ತೊಂದು ಪ್ರತ್ಯೇಕತೆ. ಆ ಉದಾಹರಣೆಗೆ ನಾವು ಮತ್ತಾಯನ ಸುವಾರ್ತೆ ಹತ್ತೊಂಬತ್ತನೇ ಅಧ್ಯಾಯ ಇಪ್ಪತ್ತೆರಡನೇ ವಚನಕ್ಕೆ ಬರುವಾಗ ಆ ಯೇಸು ಕ್ರಿಸ್ತನು ಅವರಿಗೆ ಪ್ರಶ್ನೆಗಳನ್ನು ಕೇಳಿ ಅವರಿಗೆ ಕಲಿಸ್ತಾ ಇದ್ದನು. ಯೇಸು ಕ್ರಿಸ್ತನು ಅನೇಕ ಸಾರಿ ಶಿಷ್ಯರಿಗೆ ಕಲಿಸುವಾಗ ಅವರಿಗೆ ಆ ವಿವಿಧ ಮೆಥಡ್ಗಳನ್ನು, ವಿವಿಧ ರೀತಿಯನ್ನು ಉಪಯೋಗಿಸ್ತಾ ಇದ್ದನು. ನಾವು ಮತ್ತಾಯನ ಸುವಾರ್ತೆ ಹದಿನಾರನೇ ಅಧ್ಯಾಯದ ಹದಿಮೂರನೇ ವಚನದಿಂದ ಓದುವಾಗ ಅಲ್ಲಿ ಆ ಫಿಲಿಪ್ಪದ ಕೈಸರೆ ಎಂಬಂತಹ ಸ್ಥಳಕ್ಕೆ ಯೇಸು ಕ್ರಿಸ್ತನು ತನ್ನ ಶಿಷ್ಯರೊಂದಿಗೆ ಬಂದಾಗ ಅಲ್ಲಿ ಮನುಷ್ಯಕುಮಾರನನ್ನು ಜನರು ಯಾರನ್ನುತ್ತಾರೆ ಎಂಬುದಾಗಿ ಅವರಿಗೊಂದು ಪ್ರಶ್ನೆ ಕೇಳ್ತಾ ಇದ್ದಾನೆ.
ಯಾರನ್ನು
ಆವಾಗ ಅವರು ಹೇಳ್ತಾ ಇದ್ದಾರೆ, ಕೆಲವರು ಮೋಶೆ ಅಂತ, ಕೆಲವರು ಏಲಿಯನ್ ಅಂತ, ಕೆಲವು ಆ ಪ್ರವಾದಿಗಳಲ್ಲಿ ಒಬ್ಬನು ಎಂಬುದಾಗಿ, ಕೆಲವರು ಸ್ನಾನಿಕ ಯೋಹಾನ್ ಅಂತ ಹೇಳಿದ. ಆವಾಗ ಸ್ವಾಮಿ ಮತ್ತೆ ಪ್ರಶ್ನೆ, ನೀವು ನನ್ನ ಬಗ್ಗೆ ಏನನ್ನುತ್ತೀರಿ? ಆವಾಗ ಪೇತ್ರ ಹೇಳ್ತಾನೆ, ನೀನು ಜೀವಕುಮಾರನಾದ ದೇವರ, ನೀನು ಕ್ರಿಸ್ತನು ಜೀವಕುಮಾರನಾದ ದೇವರ ಕುಮಾರನು ಎಂಬುದಾಗಿ ಹೇಳ್ತಾ ಇದ್ದಾನೆ. ನೋಡ್ರಿ, ಅಲ್ಲಿ ಆ ಟೀಚಿಂಗ್ ಹೇಗಿತ್ತು ಯೇಸು ಕ್ರಿಸ್ತಂದು? ಪ್ರಶ್ನೆ ಕೇಳಿ ಅವರಿಂದ ಉತ್ತರ ತೆಗೆದುಕೊಳ್ಳುವ ರೀತಿಯಲ್ಲಿ ಹೇಗೆ ಕಲಿಸಬೇಕು, ಸಂದರ್ಭೋಚಿತವಾಗಿ ಹೇಗೆ ಕಲಿಸಬೇಕೆಂಬುದಾಗಿ ಯೇಸುವಿಗೆ ಚೆನ್ನಾಗಿ ಗೊತ್ತಿದ್ದುದಾಗಿ ನಾವು ನೋಡುತ್ತೇವೆ. ಇನ್ನು ಐದನೇ ವೈಶಿಷ್ಟ್ಯತೆ, ಯೇಸು ಕ್ರಿಸ್ತನ ಕಲಿಸುವಿಕೆ ಐದನೆಯ ಏನು ಗುಣಸವಿಶೇಷತೆ, ಆ ಕಲಿಸಿದಂತೆ ಆತನು ನಡೆದನು ಎಂಬುದೇ. ಅದು ಬಹಳ ಇಂಪಾರ್ಟೆನ್ಸ್. ಈಗ ಬೇರೆ ಎಲ್ಲ ಇಲ್ಲದಿದ್ರೂ ಯೇಸು ಕ್ರಿಸ್ತನು ಏನು ಕಲಿಸಿದನೋ ಅದರಂತೆ ಆತನು ನಡೆದು ತೋರಿಸ್ತಾ ಇದ್ದನು. ಅದು ಆತನ ಕಲಿಸುವಿಕೆಗೆ ಬಹಳ ಎಫೆಕ್ಟಿವ್ ಆಗಿತ್ತು. ಇವತ್ತು ಅನೇಕರು ಕಲಿಸ್ತಾರೆ, ಅದರಂತೆ ನಡೆಯುವುದಿಲ್ಲ, ಯಾವ ಪ್ರಯೋಜನವೂ ಇಲ್ಲ.
ನೋಡಿದರು
ಅದರಿಂದ ಅದರಿಂದ ಯೇಸು ಸ್ವಾಮಿ ಹೇಳ್ತಾ ಇದ್ದಾರೆ, ನೀವು ಹೆಚ್ಚಿನ ಬೋಧಕ ಹೆಚ್ಚಿನವರು ಬೋಧಕರಾಗಬೇಡ್ರಿ ಅಂತ ಅಲ್ವಾ? ಯಾಕೆ ನಾವು ಕಲಿಸದಂತೆ ನಡೆಯದೇ ಇದ್ರೆ ಅದರಿಂದ ಪ್ರಯೋಜನ ಇಲ್ಲ, ಸುಮ್ಮನೆ ಟೈಮ್ ವೇಸ್ಟ್ ಅಂತ ಅದರ ಅರ್ಥ. ಆದ್ದರಿಂದ ಯೇಸು ಕ್ರಿಸ್ತನು ಕಲಿಸಿದಂತೆ ಆತನು ನಡೆಯುತ್ತಾ ಇದ್ದನು. ಆತನು ಹೇಳ್ತಾ ಇದ್ದಾನೆ, ನಾನು ಈ ನಾನು ಎಂಬ ಪದಪ್ರಯೋಗವನ್ನೇ ಯೋಹಾನ ಸುವಾರ್ತೆಯಲ್ಲಿ ಬಹಳ ನಾವು ಕಾಣ್ತೇವೆ. ಅಂದರೆ ನಾನು ಮಾರ್ಗವಾಗಿದ್ದೇನೆ, I am the way, I am the light, ನಾನು ಆಗಿದ್ದೇನೆ ಅಂದರೆ ನನ್ನನ್ನು ನೋಡಿರಿ ಎಂಬುದಾಗಿ ಜನರಿಗೆ ಆತನ ನೋಡುವುದಕ್ಕಿತ್ತು. ಆತನಲ್ಲಿ ಆತನ ನಡತೆ ಆ ರೀತಿಯಲ್ಲಿತ್ತು. ಅದರಿಂದ ತನ್ನನ್ನು ಎಕ್ಸಾಂಪಲ್ ಮಾಡಲಿಕ್ಕೆ ಹೇಳುವಷ್ಟು ಧೈರ್ಯ ಯೇಸುಕ್ರಿಸ್ತನಿಗಿತ್ತು. ಪೌಲನು ಹೇಳ್ತಾ ಇದ್ದ, ನಾನು ಯೇಸುಕ್ರಿಸ್ತನನ್ನು ಹಿಂಬಾಲಿಸುವಾಗ ನೀವು ನನ್ನನ್ನು ಹಿಂಬಾಲಿಸಿರಿ ಅಂತ. ನೋಡ್ರಿ, ಪೇತ್ರನಿಗೂ ಪೌಲನಿಗೂ ಅಷ್ಟೊಂದು ಧೈರ್ಯವಿತ್ತು, ತನ್ನ ಜೀವಿತ ಆ ರೀತಿ ಇದೆ ಎಂಬುದಾಗಿ ಹೇಳುವಂತಹ ಬೋಲ್ಡ್ನೆಸ್ ಪೌಲನಿಗೂ ಇತ್ತು. ಅದೇ ರೀತಿ ನಾವು ಆಗಿರಬೇಕು. ಅಂದರೆ ನಮ್ಮಲ್ಲಿ ಯಾವ ಕೊರತೆಯೂ ಇರಬಾರ್ದು. ಯೇಸುಕ್ರಿಸ್ತನಲ್ಲಿ ಜನರಿಗೆ ತಪ್ಪು ತೋರಿಸಲಿಕ್ಕೆ ಶ್ರಮಿಸಿ ಏನೂ ಇರಲಿಲ್ಲ. ನಾವು ಈಗಾಗಲೇ ಯೇಸುಕ್ರಿಸ್ತನ ನ್ಯಾಯ ವಿಚಾರಣೆಯನ್ನು ನೋಡಿದೆವು. ಯಾರಿಗಾದರೂ ಏನಾದರೂ ದೋಷಾರೋಪಣೆ ಇತ್ತ, ಅವರು ಇಲ್ಲ ಸಲ್ಲದನ್ನೆಲ್ಲ ಹೇಳಿದರು, ಸಾಕ್ಷಿಗಳನ್ನು ತಂದರು, ಒಂದಕ್ಕೊಂದು ಅದು ಸೇರ್ತಿರಲಿಲ್ಲ ಸಾಕ್ಷಿ. ಯಾಕೆ? ಯೇಸುಕ್ರಿಸ್ತನು ಹಾಗೆ ನಡೆದಿರಲಿಲ್ಲ. ಆದ್ದರಿಂದ ಯೇಸುಕ್ರಿಸ್ತನಲ್ಲಿ ಯಾವ ದೋಷಾರೋಪಣೆ ಇಲ್ಲ. ನಾವು ಪಿಲಾತನ ಮುಂದೆ ನಿಂತು ಪಿಲಾತನು ಯೇಸುಕ್ರಿಸ್ತನ ಪ್ರಶ್ನಿಸಿ ಕೊನೆಗೆ ಪಿಲಾತನು ಹೇಳುವಂಥ ಒಂದು ಮಾತು, ನಾನು ಈ ಮನುಷ್ಯನಲ್ಲಿ ಯಾವ ತಪ್ಪನ್ನು ಕಾಣ್ತಾ ಇಲ್ಲ ಎಂಬುದಾಗಿ. ಅಷ್ಟು ಏನು ತನ್ನ ಶತ್ರುಗಳಿಗೂ ಏನು ಯಾವ ತಪ್ಪನ್ನು ಹೇಳುವುದಕ್ಕಿಲ್ಲದಂಥ ಒಂದು ವ್ಯಕ್ತಿತ್ವ ಆಗಿತ್ತು ಯೇಸುಕ್ರಿಸ್ತಂದು. ಅದರಿಂದ ನಮ್ಮ ಕಲಿಸುವಿಕೆಗಳು ಎಫೆಕ್ಟಿವ್ ಆಗಬೇಕಾದ್ರೆ ನಾವು ನಡೆದಂತೆ ನುಡಿದಂತೆ ನಡೆಯುವವರಾಗಿರಬೇಕು.
ನಡೆಯೋರು
ನುಡಿದಂತೆ ನಡೆಯದೆ ನಾವು ಏನು ಮಾತಾಡಿ ಪ್ರಯೋಜನವಿಲ್ಲ. ಆದ್ದರಿಂದ ಯೇಸುಕ್ರಿಸ್ತನ ಕಲಿಸುವಿಕೆಯ ಕೆಲವು ಪ್ರತ್ಯೇಕತೆಯನ್ನು ನಾವು ಇವತ್ತು ನೋಡಿಕೊಂಡು, ಒಂದನೇದಾಗಿ ಕಲಿಸಿದವರನ್ನ ಆತನು ಪ್ರೀತಿಸ್ತಾ ಇದ್ದ.
ಪ್ರೀತಿಸಿ
ಎರಡನೇದಾಗಿ ಆತನು
ಅರ್ಥ ಮಾಡ್ಕೊ
ಅರ್ಥ ಮಾಡಿಕೊಳ್ತಾ ಇದ್ದನು, ಯಾರನ್ನ ಕಲಿಸ್ತಾ ಇದ್ದಾನೆ ಎಂಬುದಾಗಿ ಆ ಕಲಿಸುವವರ ಕುರಿತಾದಂಥ ಒಂದು ಪೂರ್ಣ ತಿಳುವಳಿಕೆ ಆತನಿಗಿತ್ತು, ಅವ್ರನ್ನ ಬಲ್ಲವನಾಗಿದ್ದನು, ಅಂದರೆ ಅವ್ರನ್ನ ಅರ್ಥ ಮಾಡಿಕೊಳ್ತಾ ಇದ್ದನು. ಮತ್ತು ಮೂರನೇದಾಗಿ ಏನು ಕಲಿಸಬೇಕೆಂಬುದಾಗಿ ಯೇಸು ಸ್ವಾಮಿಗೆ ಗೊತ್ತಿತ್ತು, ಹೇಗೆ ಕಲಿಸಬೇಕೆಂಬುದಾಗಿ ಗೊತ್ತಿತ್ತು. ಆಮೇಲೆ ಕೊನೆಯದಾಗಿ ಐದನೇದಾಗಿ ಆತನು ನುಡಿದಂತೆ ನಡೆಯುವನಾಗಿದ್ದನು. ಅಂದರೆ ಆತನು ಕೇವಲ ಕಲಿಸುವನು ಮಾತ್ರ ಆಗಿರಲಿಲ್ಲ, ಕಲಿಸಿದಂತೆ ಆತನು ಅವರ ಮುಂದೆ ಮಾದರಿ ಜೀವಿತವನ್ನು ನಡೆಸಿ ತೋರಿಸಿದನು. ಆದ್ದರಿಂದ ಯೇಸುಕ್ರಿಸ್ತನ ಕಲಿಸುವಿಕೆಗಳು ಇವತ್ತೂ ಸಹ ಬಹಳ ಪ್ರಚಾರದಲ್ಲಿದೆ. ಅದು ಮಾತ್ರವಲ್ಲ, ಜನರಿಗೆ ಪ್ರಭಾವ ಬೀರ್ತಾ ಇದೆ. ಇವತ್ತು ನಾವು ಸಹ ಅದನ್ನೇ ಕಲಿಸ್ತಾ ಇದ್ವಿ. ಯಾಕೆ ಶತಮಾನಗಳಿಂದ ಆತನ ಉಪದೇಶಗಳು ತಲೆತಲಮಾ ತಲೆ ತಲಾಂತರಾಂತಗಳಿಂದ ಅದು ಮುಂದುವರಿತಾ ಇದೆ ಅಂತ ಹೇಳಿದ್ರೆ, ಆತನ ನುಡಿದಂತೆ ನಡೆಯುವನಾಗಿದ್ದನು. ಆತನ ಕಲಿಸುವಿಕೆಗಳು ಅಷ್ಟು ಪ್ರತ್ಯೇಕತೆ ಉಳ್ಳದಾದ್ದರಿಂದ ಇದು ನಮ್ಮ ಜೀವಿತದಲ್ಲಿ ನಾವು ಅಳವಡಿಸಿಕೊಳ್ಳುವುದಾದರೆ ನಮಗೂ ಸಹ ಒಂದು ಎಫೆಕ್ಟಿವ್ ಟೀಚರ್ ಆಗಲಿಕ್ಕೆ ಅಥವಾ ಒಳ್ಳೆಯ ಒಬ್ಬ ಉದ್ಯ ಅಧ್ಯಾಪಕನಾಗಲಿಕ್ಕೆ ಸಾಧ್ಯ. ಯೇಸು ಕ್ರಿಸ್ತನು, ನಾನು ಹೇಳಿದೆ, the master of the teacher ಅಂತ. ಅಂದ್ರೇನು, ಎಲ್ಲ ಅಧ್ಯಾಪಕರುಗಳಿಗೆ ಗುರುವಾಗಿದ್ದಾನೆ ಯೇಸು ಕ್ರಿಸ್ತನು. ಆ ಯೇಸು ಕ್ರಿಸ್ತನ ಮಾದರಿ ನಾವು ಹಿಂಬಾಲಿಸುವುದು ಬಹಳ ಒಳ್ಳೆಯದು.
ಪಾಸ್ಟ್ರೆ, ಈಗಾಗಲೇ ನೀವು ಹೇಳಿದರೆ ಅನೇಕ ಮಾದರಿ, ಒಂದು ಪ್ರತ್ಯೇಕ ಉಳ್ಳಂಥ ಒಂದು ಟೀಚಿಂಗ್ ಆಗಿತ್ತು ಯೇಸು ಸ್ವಾಮಿ ಟೀಚಿಂಗ್. ಅದರಿಂದ ಇವತ್ತು ಅದು ಪ್ರಭಾವಶಾಲಿಗಳಾಗಿ ಮತ್ತು ಅದು ಪ್ರ ಇಷ್ಟುವರೆಗೂ ಅದು ನಿಂತದ ಅಂತಹ ಒಂದು ಟೀಚಿಂಗ್ ಆಗಿತ್ತು. ಆದರೆ ಯಾವ ಯಾವ ರೀತಿಯಲ್ಲಿ ಈಗಾಗಲೇ ಹೇಳಿದರೆ ಅವರಿಗೆ ಪ್ರತಿಯೊಂದು ವಿಷಯ ಟೀಚಿಂಗ್ ಮಾಡುವಾಗ ಬೇರೆ ಬೇರೆ ವಿಧಾನದಲ್ಲಿ ಕಲಿಸ್ತಾ ಇದ್ದ ಎಂಬುದಾಗಿ, ಯಾವ ಯಾವ ರೀತಿಯಲ್ಲಿ ಕಲಿಸ್ತಾ ಇದ್ದ ಎಂಬುದಾಗಿ ಹೇಳ್ಬೋದಾ ಪಾಸ್ಟರ್?
ಖಂಡಿತ ಯೇಸುಕ್ರಿಸ್ತನ ಕಲಿಸುವ ರೀತಿಗಳು ನಮ್ಮ ಕಲಿಸುವಿಕೆ ಕಲಿಸುವಿಕೆಗಿಂತ ವ್ಯತ್ಯಾಸವಾಗಿತ್ತು. ಈಗ ನಾವು ನಮ್ಮ ವಿದ್ಯಾರ್ಥಿಗಳಿಗೆ ಸ್ಕೂಲ್ನಲ್ಲಿ ಕ್ಲಾಸ್ ರೂಮಿನಲ್ಲಿ ಕಲಿಸ್ತೇವೆ, ಆದರೆ ಯೇಸುಕ್ರಿಸ್ತನಿಗೆ ಕ್ಲಾಸ್ ರೂಮ್ ಇರಲಿಲ್ಲ. ಅಂದರೆ ಯೇಸುಕ್ರಿಸ್ತನು ಜೀವನದ ಸನ್ನಿವೇಶಗಳ ಮೂಲಕ ಅವರಿಗೆ ಕಲಿಸ್ತಾ ಇದ್ದರು. ಯೇಸುಕ್ರಿಸ್ತನ ಕ್ಲಾಸ್ ರೂಮ್ ಏನು ಲೋಕವೇ ಆಗಿತ್ತು. ಆತನು ನಡೆದಾಡ್ತಾ ಇರುವಾಗ, ಶಿಷ್ಯರೊಟ್ಟಿಗೆ ಪ್ರಯಾಣ ಮಾಡುವಾಗ, ಕೆಲವೊಮ್ಮೆ ದಣಿವಾರಿಸಲಿಕ್ಕೆ ಕೂತ್ಕೊಂಡಿರುವಾಗ, ಅವಾಗೆಲ್ಲ ಯೇಸುಕ್ರಿಸ್ತನ ಅವರಿಗೆ ಕಲಿಸ್ತಾ ಇದ್ದರು. ಅವನ ಜೀವನವೇ ಅವರಿಗೊಂದು ಪಾಠವಾಗಿತ್ತು. ನಮ್ಮ ಈ ಒಂದು ಮೆಥಡ್ ಅಲ್ಲ ಯೇಸುಕ್ರಿಸ್ತನ ಅಲ್ಲಿ ಉಪಯೋಗಿಸಿದ್ದು. ಮೂರುವರೆ ವರ್ಷ ಪೂರ್ತಿ ಸಂಚರಿಸುವಾಗಲೂ, ಕೆಲವೊಮ್ಮೆ ಊಟಕ್ಕೆ ಕೂತಿರುವಾಗಲೂ, ಮತ್ತು ಗು ರೋಗಿಗಳನ್ನು ಗುಣಪಡಿಸುವಾಗಲೂ ಎಲ್ಲ ಸಮಯ ಶಿಷ್ಯರಿಗೆ ಸನ್ನಿವೇಶಕ್ಕೆ ತಕ್ಕಂತೆ, ಆಯಾಯ ಸಂದರ್ಭಕ್ಕೆ ತಕ್ಕಂತೆ ಅವರನ್ನು ಯೇಸು ಸ್ವಾಮಿ ಕಲಿಸಿ ಅವರನ್ನು ಆ ಒಂದು ಅನುಭವಕ್ಕೆ ನಡೆಸ್ತಾ ಇರುವುದಾಗಿ ನಾವು ನೋಡ್ತೇವೆ. ಆದರೂ ನಾವು ಯೇಸುಕ್ರಿಸ್ತನ ಕೆಲವು ಏನು ರೀತಿಗಳನ್ನು ಸುವಾರ್ತೆಗಳಿಂದ ಕಲಿತೇವೆ. ಒಂದನೇದಾಗಿ ಆಲಂಕಾರಿಕ ರೀತಿ ಅಂತ ನಾವು ಕಲಿಬೋದು. ಅಲಂಕಾರಿಕ ರೀತಿ ಅಂದರೆ ಯೇಸುಕ್ರಿಸ್ತನು ಈಗಾಗಲೇ ನಾನು ಹೇಳಿದೆ, ಕೆಲವೊಮ್ಮೆ ಯೇಸುಕ್ರಿಸ್ತನು ಪ್ರಶ್ನೆ ಕೇಳ್ತಾ ಇದ್ದನು, ಆದರೆ ಅದಕ್ಕೆ ಉತ್ತರ ಬೇಕಾಗಿರಲಿಲ್ಲ. ಅದಕ್ಕೆ ನಾವು ಅಲಂಕಾರಿಕ ರೀತಿ ಅಂತ ಕೇಳಿ ಹೇಳ್ತೇವೆ. ಅಂದರೆ ಮತ್ತಾಯನ ಸುವಾರ್ತೆ ಹನ್ನೊಂದನೇ ಅಧ್ಯಾಯದಲ್ಲಿ ಏಳನೇ ವಚನದಲ್ಲಿ ಯೋಹಾನ ಕುರಿತಾಗಿ ಯೇಸು ಸ್ವಾಮಿ ಹೇಳ್ತಾ ಇದ್ದಾನೆ, ನೀವು ಏನನ್ನು ನೋಡುವುದಕ್ಕಾಗಿ ಮರುಭೂಮಿಗೆ ಹೋಗಿದ್ದೀರಿ ಅಂತ ಅಲ್ವಾ?
ಹಾಂ,
ಅದಕ್ಕೆ ಉತ್ತರ ಬೇಕಾಗಿಲ್ಲ, ಅದಕ್ಕೆ ಅವರು ಉತ್ತರ ಕೊಟ್ಟಿಲ್ಲ. ಅಂದರೆ ಅಲ್ಲಿ ಒಂದು ಆಲಂಕಾರಿಕ ಪದಪ್ರಯೋಗ. ಸ್ನಾನಿಕನಾದ ಯೋಹಾನ ಕುರಿತಾಗಿ ಸ್ವಾಮಿ ಹೇಳ್ತಾ ಇದ್ದಾನೆ, ನೀವೇನನ್ನು ನೋಡುವುದಕ್ಕಾಗಿ ಮರು ಅಡವಿಗೆ ಹೋಗಿದ್ದೀರಿ ಅಂತೇಳಿ. ಅಂದರೆ ಅಲ್ಲಿ ನಾವು ಅರ್ಥ ಮಾಡಿಕೊಳ್ಬೇಕು, ನಾವು ಯಾರನ್ನ ಹಿಂಬಾಲಿಸಬೇಕು ಅಂತ. ಅದು ಪ್ರಶ್ನೆಗೆ ಉತ್ತರ ಅಲ್ಲ ಅದು. ಆ ರೀತಿಯಾದಂತಹ ಕೆಲವು ಆಲಂಕಾರಿಕ ಶೈಲಿಗಳು ಯೇಸುಕ್ರಿಸ್ತನ ಕಲಿಸುವಿಕೆಗಳಲ್ಲಿ ಇದ್ದದ್ದಾಗಿ ನಾವು ನೋಡ್ತೇವೆ. ಅದೊಂದು ರೀತಿ ಯೇಸುಕ್ರಿಸ್ತಂದು. ಎರಡನೇದಾಗಿ ಕಥಾರೂಪ, ಕಥಾ ರೀತಿ ಅಂತ ಹೇಳ್ಬೋದು. ಅಂದರೆ ಕಥೆಗಳನ್ನು ಹೇಳಿ ಯೇಸುಕ್ರಿಸ್ತನು ಅವರಿಗೆ ಕಲಿಸ್ತಾ ಇದ್ದಾನೆ. ಲೂಕನ ಸುವಾರ್ತೆ ಹತ್ತನೇ ಅಧ್ಯಾಯದಲ್ಲಿ ಇಪ್ಪತ್ತೈದನೇ ವಚನದಲ್ಲಿ ಯೇಸುಕ್ರಿಸ್ತನಿಗೆ ಒಮ್ಮೆ ಒಬ್ಬ ಧರ್ಮೋಪದೇಶಕ ಬಂದು ಕೇಳ್ತಾ ಇದ್ದಾನೆ, ಯಾರು ನನ್ನ ನೆರೆಯವನು ಅಂತ ಅಲ್ವಾ, ನನ್ನ ನೈಬರು ಯಾರು ಅಂತ. ಅವಾಗ ಯೇಸುಕ್ರಿಸ್ತನು ಒಳ್ಳೆಯ ಸಮರಿದವನ ಒಂದು ಕಥೆಯನ್ನು, ಸಾಮ್ಯವನ್ನು ಹೇಳ್ತಾ ಇದ್ದಾನೆ.
ಸಾಮ್ಯ
ಆ ಸಾಮ್ಯ ಮುಕ್ತಾಯಗೊಳ್ಳುವಷ್ಟರಲ್ಲಿ ಅವನಿಗೆ ಅರ್ಥ ಆಯಿತು ಯಾರು ನನ್ನ ನೆರೆಯವನು ಅಂತ ಅಲ್ವಾ?
ನೆರೆಯ
ಏ ತನ್ನ ಸಹೋದರನನ್ನು ಪ್ರೀತಿಸುವವನೇ ಯಾರಾಗಿದ್ದಾನೆ?
ನೆರೆಯ
ನನ್ನ ನೆರೆಯವನಾಗಿದ್ದಾನೆ ಎಂಬುದಾಗಿ. ನೋಡ್ರಿ, ಈ ರೀತಿ ಕಥಾರೂಪವಾಗಿ ಯೇಸುಕ್ರಿಸ್ತನು ಜನರಿಗೆ ಉಪದೇಶವನ್ನು ಮಾಡ್ತು. ಒಂದು ಅಲಂಕಾರಿಕ ಪದಪ್ರಯೋಗಗಳ ಮೂಲಕ, ಎರಡನೇದಾಗಿ ಕಥಾರೂಪವಾಗಿ, ಮೂರನೇದಾಗಿ ಪ್ರಶ್ನೋತ್ತರ ರೀತಿ. ನಾವು ಈಗಾಗಲೇ ಫಿಲಿಪ್ಪಿನ ಕೈಸರಿಯಲ್ಲಿ ಮತ್ತಾಯ ಹದಿನಾರರಲ್ಲಿ ನಾವು ನೋಡಿದೆವು, ಮನುಷ್ಯಕುಮಾರನ ನೀವು ಏನನ್ನುತ್ತೀರಿ? ಆವಾಗ ಅವರು ಕೆಲವು ಹೇಳಿದರು. ಆಮೇಲೆ ನೀವು ನನ್ನ ಬಗ್ಗೆ ಏನನ್ನುತ್ತೀರಿ? ಇನ್ನು ಅನೇಕ ಸಂದರ್ಭಗಳಲ್ಲಿ ಪ್ರಶ್ನೆ ಹಾಕಿ ಅವರಿಂದ ಉತ್ತರ ಪಡೆದುಕೊಳ್ತಾ ಇದ್ದನು. ಆ ರೀತಿ ಪ್ರಶ್ನೋತ್ತರ ರೀತಿಯನ್ನು ಯೇಸುಕ್ರಿಸ್ತನು ಉಪಯೋಗಿಸ್ತಾ ಇದ್ದನು. ಮತ್ತು ಲರ್ನಿಂಗ್ ಬೈ ಡೂಯಿಂಗ್ ಅಂತ ಏನು ಹೇಳೋದು ಅದಕ್ಕೆ, ಮಾಡಿ ಕಲಿಸುವುದು. ಕೆಲವೊಂದು ಸಂಗತಿಗಳನ್ನು ಮಾಡಿಸಿ ಅವ್ರನ್ನ ಕಲಿಸ್ತಾ ಇದ್ರು. ಈಗಾಗಲೇ ನಾವು ಯೇಸುಕ್ರಿಸ್ತನ ಜೀವನದಲ್ಲಿ ಎರಡು ಸಂದರ್ಭದಲ್ಲಿ ಶಿಷ್ಯರನ್ನು ಸುವಾರ್ತೆಗಾಗಿ ಕಳಿಸ್ತಾ ಇದ್ದಾನೆ. ನಾವು ಲೂಕ ಹತ್ತು, ಮತ್ತಾಯ ಹತ್ತರಲ್ಲಿ ಎಲ್ಲ ನಾವು ನೋಡಿದೆವು ಅಲ್ವಾ? ಮತ್ತಾಯನ ಹತ್ತರಲ್ಲಿ ಹನ್ನೆರಡು ಮಂದಿ ಶಿಷ್ಯರನ್ನು ಆರಿಸಿದ ಮೇಲೆ ಅವರನ್ನು ಸೇವೆಗಾಗಿ ಕಳಿಸ್ತಾ ಇದ್ದಾನೆ. ಲೂಕನ ಸುವಾರ್ತೆಯಲ್ಲಿ ಎಪ್ಪತ್ತು ಮಂದಿಯನ್ನು ಸ್ವಾಮಿ ಸೇವೆಗಾಗಿ ಕಳಿಸ್ತಾ ಇದ್ದಾನೆ. ಅಂದರೆ ಏನು ಲರ್ನಿಂಗ್ ಬೈ ಡೂಯಿಂಗ್ ಅಂದರೆ ಮಾಡಿ ಕಲಿಯುವಂಥದ್ದು. ಕೇವಲ ಲೆಕ್ಚರಿಂಗ್ ಮಾತ್ರ ಅಲ್ಲ, ಕೇವಲ ಬೋಧನೆ ಮಾತ್ರವಲ್ಲ, ಅವರನ್ನ ಪ್ರಾಕ್ಟಿಕಲ್ ಕೂಡ ಯೇಸು ಕ್ರಿಸ್ತನು ಕಲಿಸ್ತಾ ಇದ್ದನು. ಹೇಗೆ ಸೇವೆ ಮಾಡಬೇಕು, ಹೇಗೆ ಜನರೊಟ್ಟಿಗೆ ವ್ಯವಹರಿಸಬೇಕು, ಹೇಗೆ ಮನೆಯಲ್ಲಿ ಹೋಗಿ ಇರಬೇಕು, ಹೇಗೆ ನಾವು ಸುವಾರ್ತೆಯನ್ನು ತೆಗೆದುಕೊಂಡು ಹೋಗಬೇಕು, ಮಾತಾಡಬೇಕು ಎಂಬಿತ್ಯಾದಿ ಕಾರ್ಯಗಳನ್ನು ಕ ಮಾಡಿ ಕಲಿಸುವ ರೀತಿ, ಅದು ಯೇಸು ಕ್ರಿಸ್ತನ ಸೇವೆಯ ಒಂದು ರೀತಿಯಾಗಿತ್ತು.
ಇವನು ಕಾಲು ತೊಳೆಯುವಂಥ ಅನುಭವ
ಹೌದು, ನಾವು ಯೋಹಾನ ಸುವಾರ್ತೆ ಹದಿಮೂರನೇ ಅಧ್ಯಾಯದಲ್ಲಿ ಯೇಸು ಕ್ರಿಸ್ತನ ಶಿಷ್ಯರ ಪಾದ ತೊಳೆದ ಆಮೇಲೆ ಹೇಳ್ತಾ ಇದ್ದಾನೆ, ಗುರುವು ಕರ್ತನೂ ಆಗಿರುವ ನಾನು ಕಾಲುಗಳನ್ನು ತೊಳೆದಿರಲಾಗಿ ನೀವು ಒಬ್ಬರಿಗೊಬ್ಬರು ಪಾದಗಳನ್ನು ತೊಳೆಯಿರಿ ಅಂತ ಅಲ್ವಾ?
ನಿಮ್ಮ
ತಾನು ಮಾಡಿ ತೋರಿಸ್ತಾ ಇದ್ದಾನೆ, ನೀವು ಮಾಡಬೇಕು ಅಂತೇಳಿ. ಅದೇ ಏನು ಲರ್ನಿಂಗ್ ಬೈ ಡೂಯಿಂಗ್, ಮಾಡಿ ತೋರಿಸುವಂತಹ ರೀತಿ, ಅದು ಬಹಳಷ್ಟು ಎಫೆಕ್ಟಿವ್ ಆದಂತಹ ಒಂದು ಮೆಥಡ್ ಆಗಿದೆ ಯೇಸು ಕ್ರಿಸ್ತನ ಕಲಿಸುವ ರೀತಿಯಲ್ಲಿ. ಇನ್ನು ಲಾಸ್ಟ್ನೇದಾಗಿ ಉಪನ್ಯಾಸ, ಲೆಕ್ಚರಿಂಗ್. ಯೇಸು ಕ್ರಿಸ್ತನ ದೀರ್ಘವಾಗಿ ಅವರಿಗೆ ಒಂದು ಸ್ಥಳದಲ್ಲಿ ಕೂತು ಅವರಿಗೆ ಉಪದೇಶ ಮಾಡ್ತದೆ. ಈಗ ಮತ್ತಾಯನ ಸುವಾರ್ತೆ ಆ ಐದು ಆರು ಏಳು ಅಧ್ಯಾಯಗಳಲ್ಲಿ ನಾವು ಸರ್ಮನ್ ಆನ್ the Mount ನಾವು ಕಲೀಲಿಕ್ಕಿದ್ದೇವೆ, ಸಮಯ ಇದ್ದರೆ ನಾವು ಅದನ್ನು ಕಲಿಯುತ್ತೇವೆ. ಅದು ಬಹಳ ಪ್ರಶಸ್ತವಾದಂತಹ ಯೇಸು ಕ್ರಿಸ್ತನ ಲೆಕ್ಚರ್ ಲೆಕ್ಚರಿಂಗ್ ಟೈಪ್ ಬರುತ್ತೆ. ಅಂದ್ರೇನು, ಉಪನ್ಯಾಸವಾಗಿತ್ತು ಅದು, ದೀರ್ಘವಾಗಿ ಅವರೊಟ್ಟಿಗೆ ಮಾತನಾಡಿದಂಥ ಉಪನ್ಯಾಸ ರೀತಿ. ಈ ರೀತಿ ನಾಲ್ಕೈದು ರೀತಿಗಳನ್ನು ಯೇಸು ಕ್ರಿಸ್ತನ ಉಪಯೋಗ, ಅಲಂಕಾರಿಕ ರೀತಿ, ಕಥಾರು ರೀತಿ, ಪ್ರಶ್ನೋತ್ತರ ರೀತಿ, ಮತ್ತು ಲರ್ನಿಂಗ್ ಬೈ ಡೂಯಿಂಗ್ ಅಂದರೆ ಏನು ಮಾಡಿ ಕಲಿಸುವುದು ಮತ್ತು ಉಪನ್ಯಾಸ. ಈ ರೀತಿ ಐದಾರು ಮೆಥಡ್ಗಳನ್ನು, ರೀತಿಗಳನ್ನು ಯೇಸು ಕ್ರಿಸ್ತನು ಜನರಿಗೆ ಕಲಿಸುವುದಕ್ಕಾಗಿ ಉಪಯೋಗಿಸಿದನು. ಇದು ನಾವು ಅಳವಡಿಸಿಕೊಳ್ಳುವುದಾದರೆ, ಅದು ನಾನು ಹೇಳುವಂಥದ್ದು, ನಾವೆಲ್ಲರೂ ಟೀಚರ್ಗಳಾಗಬೇಕು. ಟೀಚರ್ ಆಗಲಿಕ್ಕೆ ನಾವು ಕ್ಲಾಸಿಗೆ ಹೋಗಬೇಕು ಅಂತ ಏನಿಲ್ಲ. ನಾವು ನಮ್ಮ ಸ್ನೇಹಿತರಿಗೆ ಕಲಿಸ್ಬೋದು, ನಮ್ಮ ಮಕ್ಕಳಿಗೆ ನಾವು ಕಲಿಸ್ಬೋದು, ನಮ್ಮ ನೆರೆಯವರಿಗೆ ನಾವು ಕಲಿಸ್, ನಮ್ಮೊಟ್ಟಿಗೆ ಪ್ರತಿ ದಿವಸ ಏನು ಸಂಪರ್ಕಿಸುವವರಿಗೆ ನಾವು ಈ ಮೆಥಡ್ಗಳನ್ನು ಉಪಯೋಗಿಸ್ಬೋದು. ಅದಕ್ಕೆ ಒಂದು ಟಿ ಒಂದು ಕಾಲೇಜಿಗೆ ಹೋಗಬೇಕು, ಒಂದು ಸ್ಕೂಲಿಗೆ ಕಲಿಸಲಿಕ್ಕೆ ಸೇರಬೇಕಂತ ಇಲ್ಲ. ನಾವು ನಮ್ಮ ಜೀವನದಿಂದ ಅನೇಕರಿಗೆ ಕಲಿಸಲಿಕ್ಕೆ ಇಂತಹ ಮೆಥಡ್ಗಳನ್ನು ನಾವು ಉಪಯೋಗಿಸುವಾಗ ಎಫೆಕ್ಟಿವ್ ಆಗಿ ದೇವರ ವಾಕ್ಯವನ್ನು ಇತರರಿಗೆ ನಮಗೆ ತಲುಪಿಸಲಿಕ್ಕೆ ಸಾಧ್ಯ.
ಪ್ರಿಯ ವೀಕ್ಷಕರೇ, ಈ ಅಮೋಘ ಚರಿತ್ರೆಯಲ್ಲಿ ಈ ಕಾ ಈ ಸಮಯಗಳಲ್ಲಿ ನಾವು ಯೇಸು ಕ್ರಿಸ್ತನ ಬೋಧನೆಯನ್ನು ಕಲಿಸ್ತಾ ಇದ್ದೇವೆ. ಅದರಲ್ಲಿ ಮುಖ್ಯವಾಗಿ ಯೇಸು ಸ್ವಾಮಿ ಕಲಿಸಿದ ರೀತಿಗಳನ್ನು ಮುಖ್ಯವಾಗಿ ನಾವು ನೋಡಿದೆವು. ಕಲಿಸಿದ ಪ್ರತ್ಯೇಕತೆ, ಆತನಲ್ಲಿದ್ದಂಥ ಪ್ರತ್ಯೇಕತೆ ಮತ್ತು ಕಲಿಸಿದ ರೀತಿಗಳು, ಇದು ನಮ್ಮ ಜೀವಿತದಲ್ಲಿ ನಾವು ಅಳವಡಿಸಿಕೊಳ್ಳೋಣ. ಅನೇಕರಿಗೆ ಕ್ರಿಸ್ತನ ವಾಕ್ಯವನ್ನು ನಾವು ಉಪದೇಶಿಸುವ ಉಪದೇಶಕರಾಗಿ ನಾವು ನಿಲ್ಲೋಣ ಎಂಬುದಾಗಿ ಹೇಳುತ್ತಾ ಈ ಕಾರ್ಯಕ್ರಮವನ್ನು ಇವತ್ತು ಮುಗಿಸಲಿಕ್ಕೆ ಬಯಸ್ತೇವೆ. ಮುಂದಿನ ಸಂಚಿಕೆಯಲ್ಲಿ ಇನ್ನೂ ಮುಂದುವರಿದ ಭಾಗಗಳು ನಮ್ಮ ಮುಂದೆ ಇರ್ತದೆ. ಅಲ್ಲಿಯವರೆಗೆ ತಪ್ಪದೆ ವೀಕ್ಷಿಸಿ. ಮಾತ್ರವಲ್ಲ, ನಮ್ಮಲ್ಲಿ aasare ಟಿವಿಯಲ್ಲಿ ಬಂದು ನಮಗೆ ವಿವರವಾಗಿ ಯೇಸು ಕ್ರಿಸ್ತನ ಜೀವನ ಚರಿತ್ರೆ ಮಾತ್ರವಲ್ಲ, ಆತನ ಉಪದೇಶವನ್ನು ಕಲಿಸಿಕೊಡ್ತಿರುವಂಥ ದೇವಸೇವಕರಿಗೆ aasare ಟಿವಿ ಪರವಾದಂಥ ವಂದನೆಗಳು. ಪ್ರೇರಿಸಿದ ಪಾಸ್ಟ್ರೆ. ಪ್ರಿಯ ವೀಕ್ಷಕರೇ, ಇನ್ನೊಂದು ಸಂಚಿಕೆ ಬರುವವರೆಗೆ ತಪ್ಪದೆ ವೀಕ್ಷಿಸಿ aasare ಟಿವಿ. ವಂದನೆಗಳು.